ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಮೊಮಿನ್. ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಈಗಾಗಲೇ 5530 ಶಿಕ್ಷಕರ ನೇಮಕಾತಿಯಾಗಿದ್ದು, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕಾರಣ ವಿಳಂಬವಾಗಿದೆ ಎಂದು ರಾಜ್ಯದ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದರು. ಶನಿವಾರ ಕಲಬುರಗಿ ಐವಾನ್ ಶಾಹಿ ಅತಿಥಿಗೃಹದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಸ್ಎಸ್ಎಲ್ಸಿ ಫಲಿತಾಂಶ ಕುಸಿಯಲು ಶಿಕ್ಷಕರ ಕೊರತೆಯೇ ಪ್ರಮುಖ ಕಾರಣ ಎಂಬ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಒಳ ಮೀಸಲಾತಿ ಸಮೀಕ್ಷೆ ನಂತರ ಶಿಕ್ಷಕರ ನೇಮಕಾತಿಯಾಗಿ ಸಮಸ್ಯೆ ಬಗೆಹರಿಯಲಿದೆ. ಖಾಯಂ ಶಿಕ್ಷಕರು ಇಲ್ಲದಕ್ಕಾಗಿ ಅತಿಥಿ ಶಿಕ್ಷಕರ ನೇಮಕಾತಿಯಾಗಿದೆ ಎಂದರು. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಪ್ರಸಕ್ತ 2025-26ನೇ ಸಾಲಿಗೆ 5,000 ಕೋಟಿ ರೂಪಾಯಿ ಅನುದಾನ ನೀಡಿದ್ದು, ಈ ಅನುದಾನ ಸಮರ್ಪಕ ಖರ್ಚು ಮಾಡಲು ಕೂಡಲೇ ಕ್ರಿಯಾ ಯೋಜನೆ ರೂಪಿಸಿ ಅನುಷ್ಠಾನ ತರಲು ಕೆಲಸ ಕಾರ್ಯಗಳಿಗೆ ಚಾಲನೆ ನೀಡಲು ಇಂದು ಮಂಡಳಿ ಸಭೆ ಕರೆಯಲಾಗಿದೆ ಎಂದರು.
ಎಲ್ಲ ಟೀಚರ್ಸ್ ಅಪಾಯಿಂಟ್ಮೆಂಟ್ ಆಗಿದೆ, ಅದು ಸಾರ್ಟ್ ಔಟ್ ಮಾಡಿದ್ದೀವಿ. ಈಗ ಈ ಸಾರಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾತ್ರ 5500 ಸ್ಯಾಂಕ್ಷನ್ ಆಗಿದೆ. ಈಗ ರಿಕ್ರೂಟ್ಮೆಂಟು ಇಂಟರ್ನಲ್ ರಿಸರ್ವೇಷನ್ಗೋಸ್ಕರ ಒಂದು 3 ಮಂತ್ಸ್ ಹೋಲ್ಡ್ ಇದೆ. ಅದಾದಮೇಲೆ 5500 only for Kalyana Karnataka ನಾವು ರಿಕ್ರೂಟ್ಮೆಂಟ್ ಮಾಡಿ ಅದಾದಮೇಲೆ ಈಗ ಇನ್ನೂ ಕೆಲವು ಪ್ರಮೋಷನ್ ಪೋಸ್ಟ್ ಇವೆ.
ಶೀಘ್ರದಲ್ಲಿ.
ಆ ಪ್ರಮೋಷನ್ ಕೊಟ್ಟ ಮೇಲೆ ಮಿಕ್ಕುಳಿದೂ ಕಾಲ್ ಮಾಡ್ತೀವಿ ಅಂತಕ್ಕಂಥದ್ದು ನಮ್ಮ ಕಮಿಟಿ.
ಮಾತಾಡೋಣ ಡೀಟೇಲ್ ಆಗಿ.
ಈಗ ನಿಮ್ಮ ಇಲಾಖೆಯಲ್ಲಿ
ಇಲ್ಲ, ಸಿಬ್ಬಂದಿ ಇಲ್ಲ, ಏನಿಲ್ಲ.
ಒಂದು ಮಾತು ಹೇಳ ನಿಮಗೆ, ಇದೊಂದು ಮಿಸ್ಕನ್ಸೆಪ್ಷನ್ ಇದೆ. ಏನಂದರೆ ನಮ್ಮ ಸ್ವಂತ ಇಂಜಿನಿಯರ್ ಇಟ್ಟರೆ ನಾವು ಎಷ್ಟು ಇಂಜಿನಿಯರ್ ಇಡ್ಬೋದು? ಫಾರ್ ಎಕ್ಸಾಂಪಲ್, ನಾವು ಸ್ವತಃ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಮಾಡಬೇಕಂತ ನೀವು ಹೇಳ್ತಾ ಇದ್ದೀರಲ್ಲ, this is not a permanent solution. ಯಾಕಂದರೆ ನಾವು ಒಂದು ಡಿಪಾರ್ಟ್ಮೆಂಟ್ ಸ್ಥಾಪನೆ ಮಾಡಿ ನೀವು ಎಲ್ಲ ಮಾಡಿದ್ರೂ ಕೂಡ ಅಷ್ಟು ಬೇಗ ಖರ್ಚಾಗಲ್ಲ. ನಾವು ಎಕ್ಸಿಸ್ಟಿಂಗ್ ಲೈನ್ ಡಿಪಾರ್ಟ್ಮೆಂಟ್ಸ್ ಏನಿದೆ, ಮೈನರ್ ಇರಿಗೇಷನ್, ಮೇಜರ್ ಇರಿಗೇಷನ್, ಜಿಲ್ಲಾ ಪಂಚಾಯತ್, PWD, ಆಮೇಲೆ ಲ್ಯಾಂಡ್ ಆರ್ಮಿ, ನಿರ್ಮಿತಿ ಕೇಂದ್ರ ಮತ್ತು ಎಲ್ಲ ವಿವಿಧ ಇಲಾಖೆಗಳು, ಎಲ್ಲ ಇಲಾಖೆಗಳನ್ನು ಒಳಗೊಂಡು, ಯಾಕಂದರೆ ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಒಂದು ಸಿಬ್ಬಂದಿ ಪ್ರತಿ ತಾಲೂಕು ಹಂತದಲ್ಲಿದ್ದಾರೆ. PRE engineers ಪ್ರತಿ ಮತಕ್ಷೇತ್ರದಲ್ಲಿ, PWD ಪ್ರತಿ ಮತಕ್ಷೇತ್ರದಲ್ಲಿ, ಲ್ಯಾಂಡ್ ಆರ್ಮಿದವರಿದ್ದಾರೆ, ನಿರ್ಮಿತಿ ಕೇಂದ್ರದವರಿದ್ದಾರೆ, ಮೈನರ್ ಇರಿಗೇಷನ್ದವರಿದ್ದಾರೆ, ಮೇಜರ್ ಇರಿಗೇಷನ್. ಹಾಗಾಗಿ ನಾವು ಬೇರೆ ಬೇರೆ ಇಲಾಖೆ ಮುಖಾಂತರ ಮಾಡಿದ್ರೇ ನಾವು ಜಾಸ್ತಿ ಖರ್ಚು ಮಾಡ್ಬೋದೇ ವಿನ ಸ್ವಂತ ನಾವೊಂದು ಇಂಜಿನಿಯರಿಂಗ್ ವಿಭಾಗ ಮಾಡಿದ್ರು ಬರೀ ಮೇಲುಸ್ತುವಾರಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಇಲ್ಲ, ಅವ್ರ ವರ್ಕ್ ಅವ್ರು ಹೆಚ್ಚಿಗೆ ಇರ್ತದೆ ಸರ್, ಓವರ್ಲೋಡ್ ಈಗ PWD ಆಯಿತು, ಹೆಲ್ತ್ ಆಯಿತು.
ಇಲ್ಲ ಇಲ್ಲ ಇಲ್ಲ, ನೋಡಿ, ಈಗ ಮೇಜರ್ ಕೆಲಸ ಇವತ್ತು ನೀವು ಬೇಕಿದ್ರೆ ಅನಲೈಸ್ ಮಾಡಿ ನೋಡಿ. PWDದು PR ಇದು ಎಲ್ಲ ಸೇರಿದ್ರು ಮೇಜರ್ ವರ್ಕ್ ಅವ್ರಿಗೆ PWD ಇದು KKRDB ವರ್ಕೇ ಮೇಜರ್ ಇದೆ, ಹಾಗೇನು ತೊಂದರೆ ಇಲ್ಲ. ಆದರೂ ಕೂಡ ಇದ್ರ ಬಗ್ಗೆನೂ ನಾವು ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಮಾಡೋದು ಮೇಲುಸ್ತುವಾರಿ ಮಾಡ್ಬೋದೇ ವಿನ ಇಂಪ್ಲಿಮೆಂಟೇಷನ್ಗೆ ಪ್ರತಿ ಮತಕ್ಷೇತ್ರ 4 4 5 5 ಇಡಕ್ಕೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ, ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.